ಅವರು ಕಾರ್ಡ್ ಪ್ರಿಂಟ್ ಮಾಡ್ಯಾರ ನಿಯಮಾವಳಿ, ಅದ್ರ ಬ್ಯಾನರ್ ಒಂದು ಪಾರ್ಟಿಯ ಸಮಾವೇಶ ಅವ್ರ ಗತ್ಲೆ ಮಾಡ್ಯಾರ. ಅಲ್ಲಿ ಪ್ರೋಟೋಕಾಲ್ ಇಲ್ದವ್ರನ್ನ ತಂದು ಬ್ಯಾನರ್ದಾಗ ಮಾಡ್ಯಾರ, ಹಾಕ್ಯಾರ. ಅವ್ರು ಸೋತ ಹಾಕ್ಯಾರ ದೊಡ್ಡ. ಮತ್ತು ಈ ರೀತಿ ಪ್ರೋಟೋಕಾಲ್ ಮೀರಿ ಮಾಡೋವ್ರನ್ನ ನಾವು ಹೇಳಿದ್ವಿ, ನಾವು ಹಕ್ಕು ಚ್ಯುತಿ ಮಂಡನೆ ಮಾಡ್ತೀವಿ ನಿಮ್ಮ ಅಧಿಕಾರಿಗಳ ಮೇಲೆ. ನಿಮಗೆ ಪ್ರೋಟೋಕಾಲ್ ಜ್ಞಾನರೇ ಆಯ್ತು ಇಲ್ಲ, ಅವ ಬ್ಯಾನರ್ ಕಟ್ಟಿಸಿಕೊಟ್ಟು ಹೆಂಗ್ರಿ ನೀವು ಇಲ್ಲಿ ನಮ್ಮ ಸರ್ಕಾರಿ ಆಫೀಸ್ದೊಳಗೆ? ಅವ್ರು ಕಟ್ತಿದ್ರೆ ಹೊರಗೆ ಕಟ್ಟಲಿ, ನಾವು ಬೇಡ ಅನ್ನಂಗಿಲ್ಲ. ಅವ್ರದ್ದಟ್ಟ ಫೋಟೋ ದೊಡ್ಡದು ಹಾಕೊಳ್ಳಿ. ಆದ್ರೆ ಇಲ್ಲಿ ಸರ್ಕಾರಿ ಕಾರ್ಯಕ್ರಮದಾಗ ಅವ್ರ ಫೋಟೋ ಹಾಕೋದು ನಾವು ಅಪೋಸ್ ಮಾಡಿದ್ವಿ. ಅವ್ರು ಕರ್ಷಕ ಸಮಾಜದವ್ರು ಮಾಡೋ ನಮ್ಮನ್ನ ಯಾಕೆ ಬೇದ್ರಿ ಅಂತ ಬಂದ್ರು ಅವ್ರು. ನಾವು ಅವ್ರಿಗೇನು ಬೇದಿಲ್ಲ. ಯಾರೇ ಸಣ್ಣ ಇರಲಿ ದೊಡ್ಡವ ಇರಲಿ, ಚುನಾಯಿತ ಪ್ರತಿನಿಧಿ ಅಂದ್ರೆ ಚುನಾಯಿತ ಪ್ರತಿನಿಧಿನ. ಅವ್ರು ಪ್ರೋಟೋಕಾಲ್ದಾಗ ಬಂದ್ರೆ ಅವರು ಹಾಕಲಿ, ನಾವು ಬೇಡ ಅನ್ನಂಗಿಲ್ಲ. ಅವ್ರೇನೋ ಪಾರ್ಟಿ ಪ್ರೇರಿತವಾಗಿ ತಲೆಯಾಗಿ ಇಟ್ಕೊಂಡು ಬಂದ್ರೆ ನಮ್ದು ಅದಕ್ಕೆ ಅಪೋಸ್ ಅದು.
ಈ ಪ್ರತಿ ಕಾರ್ಯಕ್ರಮದಾಗ ಎಲ್ಲ ಮಾಜಿ ಶಾಸಕರು, ಹಾಲಿ ಶಾಸಕರು ಗಲಾಟೆ ನಡೀತಾ ಇದೆ ಕಾರ್ಯಕ್ರಮದಲ್ಲಿ, ಸರ್ಕಾರಿ ಕಾರ್ಯಕ್ರಮದಲ್ಲಿ.
ನೋಡ್ರಿ, ಪ್ರೋಟೋಕಾಲ್ ಪ್ರಕಾರ ಹೋದ್ರೆ ಗಲಾಟೆ ಆಗೋದಿಲ್ಲ. ನೀವು ಮಾಜಿ ಯಾಕೆ ಕರಿತೀರಿ? ನಿಮ್ಮ ಪ್ರೋಟೋಕಾಲ್ ಆತೇನ? ಕರಿಬಾರ್ದಲ್ಲ ಅವ್ನು. ನಮ್ಮಲ್ಲೇ ಒಂದು ರಬ್ಕಾಗ ಹೊಸ ಬಸ್ ಸ್ಟ್ಯಾಂಡ್ ಉದ್ಘಾಟನೆ ಆಗಿತ್ತು, ರಾಮಲಿಂಗ ರೆಡ್ಡಿ ಮಿನಿಸ್ಟರ್ ಬಂದಿದ್ರು. ಇವ್ರನ್ನೆಲ್ಲರೂ ತಹಸೀಲ್ದಾರ್ ತೆಳಗಿಳಿಸಿದ್ರು, ಮ್ಯಾಲೆ ಹತ್ಲಾಕ್ ಬಂದ್ರೂ ನುಗ್ಗಿಸ್ಕೊಟ್ಟು ತೆಳಗಿಳಿಸಿದ್ರು ಈ ಲೀಡರ್ಗಳನ್ನೆಲ್ಲ.
ಅಂದ್ರೆ ಅಧಿಕಾರಿಗಳು ಕೈಗೊಂಬೆ ಆಗಿರ್ತಾರೆ.
ಹಾಂ, ಹಂಗ ಮತ್ತಿದು
ಯಾರು ಯಾರು ಕೈಗೊಂಬೆ? ಬಿಜೆಪಿನ, ಕಾಂಗ್ರೆಸ್ನ?
ಬಿಜೆಪಿ ಕೈಗೊಂಬೇಕಾದ್ರೆ ನಮ್ಮ ಅಧಿಕಾರ ಇಲ್ಲ, ಮತ್ತು ನಮ್ಮ ಬಿಜೆಪಿ ಕೈಗೊಂಬೆ ಅಂದ್ರೆ ನಮ್ಮೂ ಫೋಟೋ ಆಗ್ತಿರ್ಲಿಲ್ಲ. ನೀವು ಅದನ್ನ ನೀವು ತಿಳ್ಕೊಬೇಕು.
ಇಲ್ಲಿ ಅಧಿಕಾರಿಗಳು ಏನು ಮಾಡಬೇಕು? ಎಲ್ಲರ ಮಾತು ಕೇಳಬೇಕಲ್ಲ ಅವರು. ಅವ್ರದ್ದು ಕೇಳಬೇಕು, ನಿಮ್ಮದು ಕೇಳಬೇಕು, ಏನು ಮಾಡಬೇಕು?
ಎಲ್ಲರೂ ಮಾತು ಯಾಕೆ ಕೇಳ್ಬೇಕ್ರಿ? ನೇಮ ಅದಾವಿಲ್ಲ ಅದಕ್ಕೆ.
ಅಧಿಕಾರಿಗಳ ಮಧ್ಯಸ್ಥಿಗೆ ಪಾಪ ಯಾಕೆ ಅವರು ಬಲಿಪಶು ಯಾಕೆ?
ಬಲಿಪಶು ಆಗ್ತಾ ಇದ್ದಾರೆ
ಅಲ್ಲ ರೀ,
ಹೊಂದಾಣಿಕೆ ರಾಜಕೀಯ ಆದರೆ ಎಲ್ಲ ಆಗತ್ತೆ.
ಅಧಿಕಾರಿಗಳು, ಬಲಿಪಶು ಆಗ್ತಾ
ನಾನು ಮಾತಾಡ್ಲಕ್ಕಾರ ಬಿಡ್ರಲ್ಲ. ಅವ್ರಿಗೆ ನೇಮ ಅದಾವಿಲ್ಲ, ಪ್ರೋಟೋಕಾಲ್ ಆಯ್ತಿಲ್ಲ. ಆ ನಿಯಮಾವಳಿ ಪ್ರಕಾರ ಮಾಡ್ರೆ ಬಲಿಪಶು ಯಾಕೆ ಹಾಕಾರ್ರಿ? ಸಂಬಂಧಿಸಿಲ್ಲ ಅವ್ರನ್ನ ಬ್ಯಾನರ್ದಾಗ ಹಾಕ್ರ ಮತ್ತು ತಪ್ಪು ಯಾರ್ದು? ಆಯ್ತಪ್ಪ, ನಾಳೆ ಆ ರೋಡ್ ಮ್ಯಾಗ ಒಬ್ಬ ಹೊಂಟಿರ್ತಾನ, ನಂದು ಹಾಕ್ತಾನ ದೊಡ್ಡ ಫೋಟೋ ಹಾಕ್ತೀರಿ ಹೇಳ್ರಿ?
ಈ ಅಧಿಕಾರಿಗಳು ತಪ್ಪತ್ತೆ.
ವೈಯಕ್ತಿಕ ಹಾಕೋಬಹುದಲ್ಲ, ವೈಯಕ್ತಿಕ ಹಾಕೋಬಹುದಲ್ಲ.
ಹಾಂ, ವೈಯಕ್ತಿಕ ಹಾಕೊಂಡು ಹೊರಗೆ ಹಾಕೊಳ್ಳಿ. ಮತ್ತು ಇಲ್ಲಿ ಸರ್ಕಾರಿ ಕಾರ್ಯಕ್ರಮದಾಗ ವೈಯಕ್ತಿಕ ಹಾಕ್ಲಾಕ್ ಬರ್ತದ?
ಈಗ ಅವ್ರ ಸದಸ್ಯರು ಇದೀವಿ ನಾವು, ನಮ್ಮ ಸದಸ್ಯರು ನಾವು ವೈಯಕ್ತಿಕ ನಾವು ಹಾಕೊಂತೀವಿ ಅಂತ ಹೇಳ್ತಾರೆ ಅವರು.
ಯಾವ ಸದಸ್ಯ? ಯಾವ ಸದಸ್ಯ?
ಈಗ ಇದೇ ಬಂದು ಜನ ದನಿಗೆ ಮಾಡ್ರಲ್ಲ ಅವರು.
ಯಾರು ದಣಿಗೆ ಮಾಡ್ತಾರೆ? ದಣಿಗೆ ಏನು ಮಾಡ್ತಾರೆ ಬಿಡ್ರಿ.
ಮ್ಯಾಗ ಕರ್ನಾಟಕ ಸರ್ಕಾರ ಅಂತ ಬರ್ದಾರ ಮ್ಯಾಗ.
ಇಲ್ಲ, ಕರ್ನಾಟಕ ಸರ್ಕಾರ ಮ್ಯಾಲ ಬರ್ದಾರ, ವೈಯಕ್ತಿಕ ಅಲ್ಲ ಅದು.
ಕರ್ನಾಟಕ ಸರ್ಕಾರ ಬರ್ದಾರ ಮ್ಯಾಗ.
ನಮ್ಗೆ ಅದಕ್ಕೆ ಅಪೋಸ್ ಮಾಡೀವಿ ನಾವು. ನಾವು ಕಾರ್ಯಕ್ರಮ ಪ್ರೋಟೋಕಾಲ್ ಪ್ರಕಾರ ಅಟ್ಟ ನಡೆಸ್ಬೇಕು. ಪ್ರೋಟೋಕಾಲ್ ಬಿಟ್ಟು ನಾವು ನಡ್ಸ್ಲಾಕ ಅವಕಾಶ ಕೊಡಂಗಿಲ್ಲ. ನೀವು ಜೋರ್ಲೆ ಮಾಡ್ತಿದ್ರೆ ನಾವು ಬಿಟ್ಟು ಇಷ್ಟ, ಮತ್ತೊಂದೇನು.
ಉಪ ಕೃಷಿ ನಿರ್ದೇಶಕರ 2 ಜಮಖಂಡಿ ಹಾಗೂ ಸಹಾಯಕ ಕೃಷಿ ನಿರ್ದೇಶಕರ ಜಮಖಂಡಿಯವರ ಒಂದು ನೂತನ ಕಾರ್ಯಾಲಯದ ಕಟ್ಟಡ ಉದ್ಘಾಟನಾ ಸಮಾರಂಭ ಅತ್ಯಂತ ಅದ್ಧೂರಿಯಾಗಿ ಜರುಗಬೇಕಾಗಿತ್ತು. ಕಾರಣ.
ಈ ಒಂದು ಅವಧಿಯಲ್ಲಿ ಅಂದ್ರೆ ನಾವು ಶಾಸಕರಿದ್ದಂಥ ಸಂದರ್ಭದೊಳಗ ಅವತ್ತಿನ ಸಚಿವರಾದಂಥ ಕೃಷಿ ಸಚಿವರಾದಂಥ ಸನ್ಮಾನ್ಯ ಶ್ರೀ BC Patil ಅವರ ಮನವೊಲಿಸಿ ನಮ್ಮ ಜಮಖಂಡಿ ಸಬ್ ಡಿವಿಷನ್ ಆಗಿರೋದ್ರಿಂದ ಒಂದು ಉತ್ತಮವಾದಂಥ ಕಾರ್ಯಾಲಯದ ಅವಶ್ಯಕತೆ ಅದ, ಅದಕ್ಕೆ ತಾವು ಅನುದಾನ ಕೊಡಬೇಕು ಅಂಥೇಳಿ ಸಾಕಷ್ಟು ಒತ್ತಾಯ ಮಾಡಿದ ಒಂದು ಪ್ರಯೋಜನ 2.5 ಕೋಟಿ ರೂಪಾಯಿ ಅನುದಾನವನ್ನು ಪಡಿಲಿಕ್ಕೆ ಸಾಧ್ಯ ಆಯಿತು. ಇವತ್ತು ಆ 2.5 ಕೋಟಿ ರೂಪಾಯಿ ಅನುದಾನದಲ್ಲಿ ಬಹಳ ಸುಂದರವಾದಂಥ ಸುಸಜ್ಜಿತವಾದಂಥ ಕಟ್ಟಡವನ್ನು ಇವತ್ತು ಕಾಣಲಿಕ್ಕೆ ಸಾಧ್ಯ ಅದ. ಇವತ್ತು ನಾನು ಈ ಸಂದರ್ಭದಲ್ಲಿ ಹೇಳುವುದೇನಪ್ಪ ಅಂತಂದ್ರೆ, ಅನುದಾನ ಕೊಡುವುದು ಸರ್ಕಾರ, ಅನುದಾನ ಕೊಡುವಂಥ ಕಾರ್ಯ ಮಾಡುವುದು ಸರ್ಕಾರ. ಶಾಸಕರ ಕಡೆ ಅನುದಾನ ಇರಂಗಿಲ್ಲ. ಶಾಸಕರ ಕಡೆ ಅನುದಾನ ಯಾವ್ದು ಇರ್ತೈತಿ? ಕ್ಷೇತ್ರ ಅಭಿವೃದ್ಧಿಗೋಸ್ಕರ ಅಂತ ಹೇಳಿ ಪ್ರತಿ ವರ್ಷ 2 ಕೋಟಿ ರೂಪಾಯಿ ಅನುದಾನವನ್ನು ಕೊಡುವಂಥ ಕೆಲಸ ಮಾಡ್ತಾರೆ. ಆ 2 ಕೋಟಿ ರೂಪಾಯಲ್ಲಿ ಶಾಲಾ ಅಂಗನವಾಡಿ ಕೇಂದ್ರಗಳ ದುರಸ್ತಿ ಆಗಿರ್ಬೋದು, ಅಥವಾ ಗುಡಿ ಗುಂಡಾರಗಳಿಗೆ ಕಟ್ಟಡ ಮಾಡಲಿಕ್ಕೆ ಅನುದಾನ ಕೊಡುವಂಥದ್ದಾಗಿರ್ಬೋದು, ಸಣ್ಣ ಪುಟ್ಟ ರಸ್ತೆಗಳನ್ನು ಸುಧಾರಣೆ ಮಾಡುವಂಥದ್ದು ಅವಕಾಶಗಳಿರ್ತಾವೆ. ಈ ರೀತಿ ಶಾಸಕರ ಅನುದಾನವನ್ನು ಬಳಕೆ ಮಾಡಲಿಕ್ಕೆ ಅವ್ರಿಗೆ ಪ್ರತಿ ವರ್ಷ 2 ಕೋಟಿ ರೂಪಾಯಿ ಅನುದಾನ ಕೊಡ್ತಾರೆ. ಇದನ್ನು ಹೊರತುಪಡಿಸಿ ಇನ್ನೂ ಹಲವಾರು ಅಭಿವೃದ್ಧಿ ಕೆಲಸ ಕಾರ್ಯಗಳಾಗಬೇಕಾಗಿದ್ರೆ ಶಾಸಕರ ಒಂದು ಇಚ್ಛಾಶಕ್ತಿ ಮತ್ತು ಆಸಕ್ತಿ, ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕನ್ನುವಂಥ ಒಂದು ಆಸಕ್ತಿ ಮೇರೆಗೆ ಅವರು ಸಚಿವರ ಕಡೆ ಹೋಗಿ ಒತ್ತಾಯ ಮಾಡಿ ಅವ್ರ ಮನಸ್ಸನ್ನು ಗೆದ್ದು ಅವರನ್ನು ಕನ್ವಿನ್ಸ್ ಮಾಡಿ ಕ್ಷೇತ್ರ ಅಭಿವೃದ್ಧಿ ಮಾಡುವಂಥ ಕೆಲಸವನ್ನು.